ಇಂದು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಂಸಿ ಶಿವಾನಂದಸ್ವಾಮಿ ಸುದ್ದಿಗೋಷ್ಠಿ ನಡೆಸಿ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ಸಮರ್ಪಕವಾಗಿ ತಲುಪಿಸುವ ಮೂಲಕ ಜಿಲ್ಲೆಯಲ್ಲಿ ಆರ್ಥಿಕ ಸಂಚಲನವಾಗಿದ್ದು, ಒಟ್ಟು ಎರಡು ಸಾವಿರದ ನೂರ ಹತ್ತು ಕೋಟಿ ರು ವ್ಯಯ ಮಾಡಿ ಶೇಕಡ ತೊಂಬತ್ತೆಂಟರಷ್ಟು ಪ್ರಗತಿ ಸಾಧಿಸಲಾಗಿದೆ ಎಂದು ತಿಳಿಸಿದರು.
ತಾಲೂಕು ಸಮಿತಿಯ ಅಧ್ಯಕ್ಷರು ಜಿಲ್ಲಾ ಸಮಿತಿಯ ಅಧ್ಯಕ್ಷರಾಗಿದ್ದರೆ ಆ ಜಿಲ್ಲೆಯಲ್ಲಿ ನಡೀತಕ್ಕಂಥ ಎಲ್ಲ ವಿಚಾರಗಳನ್ನು ಪುನಃ ಅವರು ತಾಲೂಕಿನಲ್ಲಿ ಅದನ್ನು ಜಾರಿಗೊಳಿಸುವ ನಿಟ್ಟು. ಹಾಗೆಯೇ ಜಿಲ್ಲಾ ಸಮಿತಿಯ ಎಲ್ಲ ಜಿಲ್ಲಾ ಸಮಿತಿಯ ಅಧ್ಯಕ್ಷರು ರಾಜ್ಯ ಸಮಿತಿ ಸದಸ್ಯರು ಕೂಡ ಆಗಿದ್ದೇವೆ. ಹಾಗಾಗಿ ರಾಜ್ಯದಲ್ಲಿ ನಡೀತಕ್ಕಂಥ ಚರ್ಚೆ ಜಿಲ್ಲೆಗೆ, ಜಿಲ್ಲೆಗೆ ನಡೀತಕ್ಕಂಥ ಚರ್ಚೆ ತಾಲೂಕಿಗೆ ಬರುವುದರ ಮೂಲಕ ಏನು ಈ ಪಂಚ ಗ್ಯಾರಂಟಿಗಳ ಫಲಾನುಭವಿಗಳಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮತ್ತು ಅವರಿಗೆ ಒಳ್ಳೆ ರೀತಿಯಲ್ಲಿ ಅವು ತಲುಪಬೇಕು ಅನ್ನೋ ಕಾರಣಕ್ಕೋಸ್ಕರ ಇದೊಂದು ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಭಾಳ ಚೆನ್ನಾಗಿ ಮಾಡಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ರಾಜ್ಯ ಸರ್ಕಾರ PANCHA GARANTEE ಯೋಜನೆಗಳನ್ನು ರಾಜ್ಯ ಸಮಿತಿ ಅಧ್ಯಕ್ಷರಾದ ಎಚ್ ಎಂ ರೇವಣ್ಣ, ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸುತ್ತಿದ್ದೇವೆ ಮತ್ತು ಗ್ಯಾರಂಟಿ ಅನುಷ್ಠಾನ ವಿಚಾರದಲ್ಲಿ ನಮ್ಮ ಜಿಲ್ಲೆ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿದೆ ಎಂದು ಸರ್ಕಾರ ಮೆಚ್ಚುಗೆ ವ್ಯಕ್ತಪಡಿಸಿದೆ ಎಂದರು.
ಈ ಜಿಲ್ಲೆಯಲ್ಲಿ ನಾವು ಶೇಕಡ ತೊಂಬತ್ತೆಂಟರಷ್ಟು ಅಂದರೆ ರಾಜ್ಯದ ಅಧ್ಯಕ್ಷ ರೇವಣ್ಣವರೇ ಘೋಷಣೆ ಮಾಡಿರುವ ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಇಡೀ ರಾಜ್ಯದಲ್ಲೇ ಅನುಷ್ಠಾನ ವಿಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದು ನಿಮ್ಮೆಲ್ಲರೆದುರಿಗೆ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಇದು ನಮ್ಮ ಹೆಗ್ಗಳಿಕೆ. ಇನ್ನು ಸ್ಥೂಲವಾಗಿ ಹೇಳ್ತೀನಿ, ಶಕ್ತಿ ಯೋಜನೆ ತಮಗೆಲ್ಲರಿಗೂ ಗೊತ್ತಿದೆ, ಜೂನ್ ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆರಂಭ ಆಯಿತು. ಸಾರಿಗೆ ಬಸ್ಗಳಲ್ಲಿ ಓಡ್ತಕ್ಕ ಓಡಾಡ್ತಕ್ಕಂಥ ವ್ಯವಸ್ಥೆ. ಆರಂಭದ ದಿವಸಗಳಲ್ಲಿ ಸಣ್ಣ ತಾಂತ್ರಿಕ ಕಾರಣಗಳು, ಮಹಿಳೆಯರು ಹೆಚ್ಚು ಹೆಚ್ಚು ಬಸ್ಸಲ್ಲಿ ಬಂದದ್ರಿಂದ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಒಂದು ಗೊಂದಲಗಳು ಇದ್ದವು. ತದನಂತರ ಆರು ತಿಂಗಳು ಏಳು ತಿಂಗಳು ಆದಮೇಲೆ ಈಗ ಸುಲಲಿತವಾಗಿ ಯಾರು ಉದ್ಯೋಗಕ್ಕೆ ಹೋಗ್ತಾರೆ ಆ ಮಹಿಳೆಯರು, ಯಾರು ಕೆಲಸಕ್ಕೆ ಹೋಗ್ತಾರೆ ಆ ಮಹಿಳೆಯರು, ಮತ್ತು ಧಾರ್ಮಿಕ ಟೂರು ಅಥವಾ ಮನೆಗಳಿಗೆ ಹೋಗ್ತಕ್ಕಂಥ ಇದನ್ನು ಬಳಸ್ತಾರೆ. ಇದನ್ನು ಮಾಡೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆ ಅಂದರೆ ಚಿಕ್ಕಮಗಳೂರು ಜಿಲ್ಲೆಗೆ ಆರು ಡಿಪೋ ಬರ್ತದೆ. ಅದರಿಂದ ನಮ್ಮ ಮೂರು ಡಿಪೋ ಮಾತ್ರ ಚಿಕ್ಕಮಗಳೂರು ಜಿಲ್ಲೆಗೆ ಬರುತ್ತೆ. ಒಂದು ಚಿಕ್ಕಮಗಳೂರು, ಕಡೂರು, ಮೂಡಿಗೆರೆ.
ಕಡೂರು, ಮೂಡಿಗೆರೆ.
ಈ ಮೂರು ಡಿಪೋಗಳ ಬಸ್ಗಳಲ್ಲಿ ಓಡಾಡಿದವರ ಸಂಖ್ಯೆ ಐದು ಕೋಟಿ ನಲವತ್ತೆಂಟು ಲಕ್ಷ, ಐದು ಪಾಯಿಂಟ್ ನಲವತ್ತೆಂಟು ಲಕ್ಷ ಟ್ರಿಪ್ಗಳು. ಅಂದರೆ ಒಂದೇ ಮಹಿಳೆಯರು ಸಾವಿರಾರು ಸರಿ ಓಡಾಡಿರ್ಬೋದು, ನೂರಾರು ಸರಿ. ಯಾಕೆಂದರೆ ಬೆಳಿಗ್ಗೆ ಹೋಗ್ತಾರೆ, ಸಾಯಂಕಾಲ ಬರ್ತಾರೆ, ಡ್ಯೂಟಿಗೆ ಹೋಗ್ತಾರೆ, ಬರ್ತಾರೆ. ಸೊ ಹಾಗಾಗಿ ಐದೂವರೆ ಕೋಟಿ ಓಡಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂರ ಹದಿನಾರು ಕೋಟಿ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಚಿಕ್ಕಮಗಳೂರು ವಿಭಾಗಕ್ಕೆ ಕೊಡ ಮಾಡಿದೆ. ಸೊ ಒಂದು ರೀತಿ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಿದ್ದೇವೆ ಉಚಿತವಾಗಿ ಹೋಗೋದ್ರಿಂದ. ಎರಡನೇದು, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಇಷ್ಟು ದೊಡ್ಡ ಮೊತ್ತದ ಹಣ ಬರ್ತಿರಲಿಲ್ಲ.
ಅದನ್ನು ಪರ್ಸೆಂಟೇಜ್ ವೈಸು ಇದೆ, ನಾನು ಅದನ್ನು ವಿವರವಾಗಿ ಹೇಳೋಕೆ ಹೋಗೋದಿಲ್ಲ. ತಾವು ಕೆ ಎಸ್ ಆರ್ ಟಿ ಸಿಲಿ ಕೂಡ ಮಾಹಿತಿಗಾಗಿ ತಿಳ್ಕೋಬೋದು ಮಾಧ್ಯಮದ ಮಿತ್ರರು. ಹಿಂದೆ ಏನು K S R T C ಬರ್ತಿತ್ತೋ ಆದಾಯ, ಅದರ ದುಪ್ಪಟ್ಟು ಆದಾಯ ಬಂದಿದೆ. ಸೊ ಅದರಿಂದಾಗಿ ಏನಾಗಿದೆ, ಕೆ ಎಸ್ ಆರ್ ಟಿ ಸಿಯಲ್ಲಿ ಹೊಸ ನೇಮಕಾತಿ, ಹೊಸ ಬಸ್ಸುಗಳ ಖರೀದಿ ಮತ್ತೊಂದಿಷ್ಟು ಬೇರೆ ಬೇರೆ ಆ ಕಾರಣಕ್ಕಾಗಿಯೇ ರಾಜ್ಯದ ಎಲ್ಲ ಕಡೆಗೆ ಹೊಸ ಬಸ್ ನಿಲ್ದಾಣಗಳ ನಿರ್ಮಾಣ ಆರಂಭ ತಮಗೆ ಗೊತ್ತಿದೆ. ಚಿಕ್ಕಮಗಳೂರಿನಲ್ಲಿ ಹತ್ತೊಂಬತ್ತುವರೆ ಕೋಟಿ ರೂಪಾಯಿಂದ ಈಗಾಗಲೇ ಶಂಕುಸ್ಥಾಪನೆ ಆಗಿದೆ, ಮೊನ್ನೆಯಿಂದ ಕೆಲಸನೂ ಆರಂಭ ಆಗಿದೆ. ಕಡೂರಿನಲ್ಲಿ ಉನ್ನತ ದರ್ಜೆಗೆ ಒಂಬತ್ತು ಕೋಟಿ ರೂಪಾಯಿಂದ ಏರಿಸಿದ್ದಾರೆ, ಕೆಲಸ ಆರಂಭ ಆಗಿದೆ. ತರೀಕೆರೆಗೆ ಹೊಸ ಬಸ್ ನಿಲ್ ಘಟಕವನ್ನು, ಬಸ್ ನಿಲ್ದಾಣ ಮತ್ತು ಡಿಪೋ ಎರಡೂ ಕನ್ಸ್ಟ್ರಕ್ಷನ್ ಆಗಿದೆ. ಅಂದರೆ ನಾನು ನಮ್ಮ ಜಿಲ್ಲೆದು ಮಾತ್ರ ಹೇಳ್ತಿದ್ದೀನಿ. ಈ ರೀತಿ ರಾಜ್ಯ ಸರ್ಕಾರದಿಂದ ಕೆ ಎಸ್ ಆರ್ ಟಿ ಸಿಗೆ ಹರಿದು ಬಂದ ಹಣದಿಂದ ಒಂದು ರೀತಿ K S R T C ಸುಗಮವಾಗಿದೆ, ಅದರ ಶಕ್ತಿ ಹೆಚ್ಚಾಗಿದೆ, ಮಹಿಳೆಯರಿಗೆ ಶಕ್ತಿ ಕೊಟ್ಟಿದ್ದೇವೆ ಮತ್ತು ಅದರದ್ದು ಕೂಡ ಶಕ್ತಿ ಹೆಚ್ಚಾಗಿದೆ ಅಂತೇಳಿ ನಾನು ತಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಶಕ್ತಿ ಯೋಜನೆಯಡಿ ಜಿಲ್ಲೆಗೆ ರಾಜ್ಯ ಸರ್ಕಾರ ಇನ್ನೂರ ಹದಿನಾರು ಕೋಟಿ ರುಗಳನ್ನು ವ್ಯಯಿಸಿದ್ದು, annabhagya ಯೋಜನೆಯಡಿ ಜಿಲ್ಲೆಯ ಎಂಟು ಲಕ್ಷದ ಐದು ಸಾವಿರದ ನಲವತ್ತೆರಡು ಫಲಾನುಭವಿಗಳಿಗೆ ಮುನ್ನೂರ ಇಪ್ಪತ್ತೈದು ಕೋಟಿ ರು, ಗೃಹಜ್ಯೋತಿ ಯೋಜನೆಯಿಂದ ಹತ್ತು ಲಕ್ಷ ಫಲಾನುಭವಿಗಳಿಗೆ ಮುನ್ನೂರ ನಾಲ್ಕು ಕೋಟಿ ರು, ಗೃಹಲಕ್ಷ್ಮಿ ಯೋಜನೆ ಮೂಲಕ ಜಿಲ್ಲೆಯ ಎರಡು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ಅರವತ್ತೆರಡು ಮನೆ ಯಜಮಾನಿಯರಿಗೆ ಸಾವಿರದ ಇನ್ನೂರ ಅರವತ್ತೊಂದು ಕೋಟಿ ರು ಹಾಗೂ yuvanidhi ಮೂಲಕ ಜಿಲ್ಲೆಯ ಐದು ಸಾವಿರದ ನೂರ ಅರವತ್ತೊಂದು ಪದವೀಧರರು ಹಾಗೂ ಐವತ್ತೊಂಬತ್ತು ಡಿಪ್ಲೊಮೊ ಪದವೀಧರರಿಗಾಗಿ ಹದಿಮೂರು ಕೋಟಿ ರುಗಳನ್ನು ಸರ್ಕಾರ ಭರಿಸಿದೆ. ಒಟ್ಟಾರೆ ಜಿಲ್ಲೆಯ ಹತ್ತು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಐದು ಯೋಜನೆಗಳ ಮೂಲಕ ಸದುಪಯೋಗ ಪಡೆದುಕೊಂಡಿದ್ದಾರೆಂದು ತಿಳಿಸಿದರು.
ಚಿಕ್ಕಮಗಳೂರು ಜಿಲ್ಲೆಗೆ ಆರು ಡಿಪೋ ಬರ್ತದೆ. ಅದರಿಂದ ನಮ್ಮ ಮೂರು ಡಿಪೋ ಮಾತ್ರ ಚಿಕ್ಕಮಗಳೂರು ಜಿಲ್ಲೆಗೆ ಬರುತ್ತೆ. ಒಂದು ಚಿಕ್ಕಮಗಳೂರು, ಕಡೂರು, ಮೂಡಿಗೆರೆ. ಈ ಮೂರು ಡಿಪೋಗಳ ಬಸ್ಗಳಲ್ಲಿ ಓಡಾಡಿದವರ ಸಂಖ್ಯೆ ಐದು ಕೋಟಿ ನಲವತ್ತೆಂಟು ಲಕ್ಷ, ಐದು ಪಾಯಿಂಟ್ ನಲವತ್ತೆಂಟು ಲಕ್ಷ ಟ್ರಿಪ್ಗಳು. ಅಂದರೆ ಒಂದೇ ಮಹಿಳೆಯರು ಸಾವಿರಾರು ಸರಿ ಓಡಾಡಿರ್ಬೋದು, ನೂರಾರು ಸರಿ. ಯಾಕೆಂದರೆ ಬೆಳಿಗ್ಗೆ ಹೋಗ್ತಾರೆ, ಸಾಯಂಕಾಲ ಬರ್ತಾರೆ, ಡ್ಯೂಟಿಗೆ ಹೋಗ್ತಾರೆ, ಬರ್ತಾರೆ. ಸೊ ಹಾಗಾಗಿ ಐದೂವರೆ ಕೋಟಿ ಓಡಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂರ ಹದಿನಾರು ಕೋಟಿ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಚಿಕ್ಕಮಗಳೂರು ವಿಭಾಗಕ್ಕೆ ಕೊಡ ಮಾಡಿದೆ. ಸೊ ಒಂದು ರೀತಿ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಿದ್ದೇವೆ ಉಚಿತವಾಗಿ ಹೋಗೋದ್ರಿಂದ. ಎರಡನೇದು, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಇಷ್ಟು ದೊಡ್ಡ ಮೊತ್ತದ ಹಣ ಬರ್ತಿರಲಿಲ್ಲ, ಅದನ್ನು ಪರ್ಸೆಂಟೇಜ್ ವೈಸು ಇದೆ, ನಾನು ಅದನ್ನು ವಿವರವಾಗಿ ಹೇಳೋಕೆ ಹೋಗೋದಿಲ್ಲ. ತಾವು ಕೆ ಎಸ್ ಆರ್ ಟಿ ಸಿಲಿ ಕೂಡ ಮಾಹಿತಿಗಾಗಿ ತಿಳ್ಕೋಬೋದು ಮಾಧ್ಯಮದ ಮಿತ್ರರು. ಹಿಂದೆ ಏನು K S R T C ಬರ್ತಿತ್ತೋ ಆದಾಯ, ಅದರ ದುಪ್ಪಟ್ಟು ಆದಾಯ ಬಂದಿದೆ. ಸೊ ಅದರಿಂದಾಗಿ ಏನಾಗಿದೆ, ಕೆ ಎಸ್ ಆರ್ ಟಿ ಸಿಯಲ್ಲಿ ಹೊಸ ನೇಮಕಾತಿ, ಹೊಸ ಬಸ್ಸುಗಳ ಖರೀದಿ ಮತ್ತೊಂದಿಷ್ಟು ಬೇರೆ ಬೇರೆ ಆ ಕಾರಣಕ್ಕಾಗಿಯೇ ರಾಜ್ಯದ ಎಲ್ಲ ಕಡೆಗೆ ಹೊಸ ಬಸ್ ನಿಲ್ದಾಣಗಳ ನಿರ್ಮಾಣ ಆರಂಭ ತಮಗೆ ಗೊತ್ತಿದೆ. ಚಿಕ್ಕಮಗಳೂರಿನಲ್ಲಿ ಹತ್ತೊಂಬತ್ತುವರೆ ಕೋಟಿ ರೂಪಾಯಿಂದ ಈಗಾಗಲೇ ಶಂಕುಸ್ಥಾಪನೆ ಆಗಿದೆ, ಮೊನ್ನೆಯಿಂದ ಕೆಲಸನೂ ಆರಂಭ ಆಗಿದೆ. ಕಡೂರಿನಲ್ಲಿ ಉನ್ನತ ದರ್ಜೆಗೆ ಒಂಬತ್ತು ಕೋಟಿ ರೂಪಾಯಿಂದ ಏರಿಸಿದ್ದಾರೆ, ಕೆಲಸ ಆರಂಭ ಆಗಿದೆ. ತರೀಕೆರೆಗೆ ಹೊಸ ಬಸ್ ನಿಲ್ ಘಟಕವನ್ನು, ಬಸ್ ನಿಲ್ದಾಣ ಮತ್ತು ಡಿಪೋ ಎರಡೂ ಕನ್ಸ್ಟ್ರಕ್ಷನ್ ಆಗಿದೆ. ಅಂದರೆ ನಾನು ನಮ್ಮ ಜಿಲ್ಲೆದು ಮಾತ್ರ ಹೇಳ್ತಿದ್ದೀನಿ. ಈ ರೀತಿ ರಾಜ್ಯ ಸರ್ಕಾರದಿಂದ ಕೆ ಎಸ್ ಆರ್ ಟಿ ಸಿಗೆ ಹರಿದು ಬಂದ ಹಣದಿಂದ ಒಂದು ರೀತಿ K S R T C ಸುಗಮವಾಗಿದೆ, ಅದರ ಶಕ್ತಿ ಹೆಚ್ಚಾಗಿದೆ, ಮಹಿಳೆಯರಿಗೆ ಶಕ್ತಿ ಕೊಟ್ಟಿದ್ದೇವೆ, ಮತ್ತು ಅದರದ್ದು ಕೂಡ ಶಕ್ತಿ ಹೆಚ್ಚಾಗಿದೆ ಅಂತೇಳಿ ನಾನು ತಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗೆ ಎರಡನೇದು annabhagya, ಅದನ್ನು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಆರಂಭ ಮಾಡಿದ್ವಿ. ಅದು ನಿಮಗೆಲ್ಲರ ನಮಗೆಲ್ಲರಿಗೂ ಗೊತ್ತಿದೆ, ಐದು ಕೆ ಜಿ ಅಕ್ಕಿಯನ್ನು ನಾವು ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಹೇಳಿದ್ವಿ. ಆದರೆ ಕಾರಣಾಂತರದಿಂದ ಅಕ್ಕಿಯ ಲಭ್ಯತೆ ಇಲ್ಲದೇ ಇದ್ದಾಗ ಅನಿವಾರ್ಯವಾಗಿ ನಾವು ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದು ನೇರ ನಗದು, ಯಾವುದೇ ಏಜೆಂಟ್ರು ಇಲ್ಲದೆ ಅವರ ಮನೆಗೆ ನೇರ ನಗದು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ತಮ್ಮ ಮಾಹಿತಿಗಾಗಿ ನಾನು ಹೇಳ್ತೀನಿ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತ್ಮೂರು ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ಮೂರು ಬಿ ಪಿ ಎಲ್ ಮತ್ತು ಅನ್ಯ ಅಂತ್ಯೋದಯ ಕಾರ್ಡ್ಗಳಿದ್ದಾವೆ. ನಾನು ಎ ಪಿ ಎಲ್ ಹೇಳ್ತಾ ಇಲ್ಲ, ಅದರಲ್ಲಿ ಬಿ ಪಿ ಎಲ್ ಮಾತ್ರ ಹೇಳ್ತಿದ್ದೀನಿ. ಇವೆರಡೂ ಕಾರ್ಡ್ಗಳಿಂದಾಗಿ ಎಂಟು ಲಕ್ಷದ ಐದು ಸಾವಿರ ಜನರಿಗೆ ಈ ರೀತಿಯ ನೇರ ನಗದನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಒಂದೂವರೆ ವರ್ಷಗಳ ಕಾಲ ಮಾಡಿದ್ವಿ. ಅದರ ಮೊತ್ತ ಇನ್ನೂರ ಇಪ್ಪತ್ತಾರು ಕೋಟಿ, ಜನರಿಗೆ ಇನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ತಲುಪಿತು. ಹಾಗೆಯೇ ಫೆಬ್ರವರಿ ಈ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಿಂದ ಅಕ್ಕಿ ಸಿಕ್ಕಿದ್ರಿಂದಾಗಿ ಹಣವನ್ನು ನಿಲ್ಲಿಸಿ ಅಕ್ಕಿಯನ್ನು ಕೊಡಲಿಕ್ಕೆ ಆರಂಭ ಮಾಡಿದ್ವಿ. ಅದರ ಅಕ್ಕಿಯ ದರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿಗಳು. ಅಂದರೆ ಅನ್ನಭಾಗ್ಯದ ಯೋಜನೆ ಅಡಿಯಲ್ಲಿ ಎಂಟೂವರೆ ಲಕ್ಷ ಜನರಿಗೆ ಈ ಜಿಲ್ಲೆಯಲ್ಲಿ ಸರ್ಕಾರದಿಂದ ಮುನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ನೇರ ನಗದು ವರ್ಗಾವಣೆ ಮಾಡಲಾಗಿದೆ. ಸ್ನೇಹಿತರೆ, ಇದೊಂದು ನಮ್ಮ ಕೊಟ್ಟ ವಚನವನ್ನು ನಡೆಸಿದ್ದೇವೆ. ಜನರು ಅವರ ಹಸಿವಿನಿಂದ ಬಳಲ್ತಿರ್ತಕ್ಕಂಥ ಸಮಸ್ಯೆಯನ್ನು ಸರ್ಕಾರ ನೋಡಿಕೊಂಡಿದೆ. ಮೂರನೇದು ಗೃಹಜ್ಯೋತಿ. ಗೃಹಜ್ಯೋತಿ ತಮಗೆಲ್ಲರಿಗೂ ಒಂದು ಮಾಹಿತಿ, ಬೆಳಕು ನಮಗೆ ಈಗಾಗಲೇ ನಾವು ಹೇಳಿದ್ವಿ ಮೊದಲು, ಇನ್ನೂರು ಯೂನಿಟ್ವರೆಗೆ ಯಾರೆಲ್ಲ ವಿದ್ಯುತ್ತನ್ನು ಬಳಸ್ತಾರೋ ಅವರಿಗೆ ಉಚಿತವಾಗಿ ವಿದ್ಯುತ್ತನ್ನು ಕೊಡ್ತಕ್ಕಂಥ ಒಂದು ಸ್ಕೀಮ್. ಅದರಿಂದಾಗಿ ನಾವು ಯಾವಾಗ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆರಂಭ ಮಾಡಿದ್ವೋ.
ಸುದ್ದಿಗೋಷ್ಠಿಯಲ್ಲಿ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳಾದ Chandramouli, Mallesh Swamy, R M Basavaraju, S N Manjunath, Nagesh Raj Arasu ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.